ಕಥೆಯ ಸಾರಾಂಶ: ಐದನೇ ತರಗತಿಗೇ ಡ್ರಾಪ್ ಔಟ್ ಆಗಿ ಏನೇನೋ ದಂಧೆ ಮಾಡಿದ್ದ ಲಂಕೆ ಗೌಡ್ರು ಊರಿಗೆ ದೊಡ್ಡ ಶ್ರೀಮಂತರು. ಅಂಥ ದೊಡ್ಡ ಶ್ರೀಮಂತರಾದರೂ ಅವರಿಗೆ ಏನೋ ಒಂದು ಕೊರತೆ ಕಾಡುತ್ತಿತ್ತು. ರಾಜ್ಯೋತ್ಸವ, ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ಅಥವ ಊರಿನ ಒಂದೇ ಮಾಲ್ ಗೆ ಹೋದಾಗ ಹೆಚ್ಚು ಜನ ಅವರಿಗೆ ನಮಸ್ಕರಿಸುವುದಿಲ್ಲವೆಂಬುದು ಅವರನ್ನು ಕಾಡಿದ್ದ ಚಿಂತೆ. ಅವರ ಚಿಂತೆಗೆ ಪರಿಹಾರವೇನೋ ಸಿಕ್ಕಿತು - ಆದರೆ ಅದರಿಂದಾದ ಪರಿಣಾಮ? ಗೌಡರಿಗೆ ಅದ್ಭುತವಾದ ಒಂದು ಐಡಿಯಾ ಹೊಳೆದಿತ್ತು. ಗೌಡರ ಆದೇಶದ ಮೇರೆಗೆ ಚಿಂಚಾಮಿ ಇಂಗ್ಲಿಷ್ ಮಾಸ್ತರನ್ನು ಪತ್ತೆ ಮಾಡಿ ಅವರು ಗೌಡರ ಮನೆಗೆ ಬರುವಂತೆ ಮಾಡಿದ್ದ. ಮೇಷ್ಟ್ರಿಗೆ ಅದೃಷ್ಟ ಒಲಿದಿತ್ತು. ಗೌಡ್ರು ಅವರಿಗೆ ತಿಂಗಳಿಗೆ ಇಪ್ಪತ್ತು ಸಾವಿರ ಜೊತೆಗೆ ಸಂಸ್ಥೆಯಿಂದ ಒಂದು ಮೋಟಾರ್ ಸೈಕಲ್ ಕೂಡ ಕೊಡುವುದಾಗಿ ಹೇಳಿದ್ದರು. ವಿಶಿಷ್ಟ ರೀತಿಯ ಆಡಳಿತದ, ಊರಿಗೆ ಅತ್ಯಂತ ಅದ್ದೂರಿಯ ಹೊಚ್ಚ ಹೊಸ ಶಾಲೆ ಆರಂಭ ಆಗಿಯೇ ಬಿಟ್ಟಿತು. ಅಲ್ಲದೆ ಎಲ್ಲಾ ತರಗತಿಗಳಲ್ಲೂ ಸಿ ಸಿ ಟಿ ವಿ ಅಳವಡಿಸಲು ಗೌಡ್ರು, ಅಂದರೆ ಅಧ್ಯಕ್ಷರು ಅನುಮತಿ ಕೊಟ್ಟಿದ್ದರು. ಸದಾ ಕಾಲ ಕಂಪ್ಯೂಟರ್ ಪರದೆಯ ಮುಂದೆ ಕುಳಿತಿರುತ್ತಿದ್ದ ಗೌಡರ ಮೇಲೆ ಮೇಡಂಗಳನ್ನು ನೋಡುತ್ತಾ ಕಾಲ ಕಳೆಯಲು ಆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ ಎಂಬ ಆಪಾದನೆ ಹರಡಿತ್ತು. ಕಥೆ ಮುಂದೆ ಕೇಳಿ. ಪ್ರೆಸಿಡೆಂಟರು ಅದೇಕೋ ಇಂದು ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಗಳ ವಿಶೇಷ ಸಭೆ ಕರೆದಿದ್ದಾರೆ. ಪ್ರಿನ್ಸಿಪಾಲರಿಗೂ ಆಶ್ಚರ್ಯವಾಗಿದೆ. ವಿಚಾರ ಏನೆಂದು ಅವರಿಗೂ ತಿಳಿದಿಲ್ಲ. ಏಕೆಂದರೆ ಸಭೆಯ ಬಗ್ಗೆ ಪ್ರಿನ್ಸಿಪಾಲರ ಜೊತೆಗೂ ಗೌಡರು ಚರ್ಚಿಸಿಲ್ಲ. ಸಭೆ ಪ್ರಾರಂಭವಾಗುತ್ತದೆ. ಸ್ವಾಗತ ಭಾಷಣ ಮತ್ತಿತರ ಸಾಂಪ್ರದಾಯಿಕ ಕಲಾಪಗಳ ಬಳಿಕ ಮಾತನಾಡುವ ಸರದಿ ಪ್ರೆಸಿಡೆಂಟರದಾಗಿದೆ. ಇಂದೇಕೋ ಪ್ರೆಸಿಡೆಂಟರು ಭಾವುಕರಾಗಿದ್ದಾರೆ. ಯಾವಾಗಲೂ ಬಡಬಡ ಮಾತಾಡುತ್ತಿದ್ದ ಅವರು ಪ್ರಾರಂಭಿಸಲು ನಿಧಾನಿಸುತ್ತಿದ್ದಾರೆ. ಪ್ರಿನ್ಸಿಪಾಲರಿಗೂ ಗೌಡರ ವರ್ತನೆ ಎಂದಿನಂತಿಲ್ಲ ಎನಿಸಿದೆ. ಪ್ರಿನ್ಸಿಪಾಲರೇ, ಮೇಷ್ಟ್ರುಗಳೇ, ಮೇಡಂಗಳೇ, ಎಲ್ಲ ಸಿಬ್ಬಂದಿ ವರ್ಗದವರೇ, ಈ ಶಾಲೆಯನ್ನು ಆರಂಭಿಸಲು ನನ್ನನ್ನು ಪ್ರೇರೇಪಿಸಿದ್ದು ಒಂದು ಕ್ಷುಲ್ಲಕ ವಿಚಾರ.
ನಗರದ ಹೆಚ್ಚು ಜನ ನನಗೆ ನಮಸ್ಕರಿಸಬೇಕೆಂದರೆ ಒಂದು ಉತ್ತಮ ಶಾಲೆ ಉಪಯೋಗಕ್ಕೆ ಬರುತ್ತದೆ ಎಂಬುದು. ಮಾತುಗಳನ್ನು ನಿಲ್ಲಿಸಿ ಎಳೆದು ಮುಂದುವರೆಸುತ್ತಾರೆ. ಆದರೆ ಈ ಶಾಲೆ ಆರಂಭಿಸಿದ್ದರಿಂದ ನನಗಾದ ಲಾಭವೇ ಬೇರೆ. ನನಗಾಗಿರೋ ಸಂತೋಷಕ್ಕೆ, ತೃಪ್ತಿಗೆ ಇಡೀ ನಗರದ ಜನ ಸಾವಿರ ಬಾರಿ ನಮಸ್ಕರಿಸಿದರೂ ಸಮನಾಗದು. ಗೌಡರ ಧ್ವನಿ ಸ್ವಲ್ಪ ಸುಧಾರಿಸಿತ್ತು. ಬಿಡಿ, ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ಈ ಶಾಲೆಯಲ್ಲಿ ನಿಜವಾದ ಅರ್ಥದಲ್ಲಿ ಎಷ್ಟು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಇದ್ದಾರೆಂದು ಪ್ರಿನ್ಸಿಪಾಲರಿಗೇ ತಿಳಿಯದು ಎಂದರೆ ಒಪ್ಪುತ್ತೀರಾ? ಹಾಜರಿ ಪುಸ್ತಕಗಳಲ್ಲಿ ಇರುವುದಷ್ಟೇ ಅಲ್ಲ, ಅದಕ್ಕೆ ಇನ್ನೂ ಒಂದು ಸೇರಿಸಬೇಕು. ಅದೇ ನಿಜವಾದ ಸಂಖ್ಯೆ. ಆ ಒಂದು ಯಾರೆಂದು ಊಹಿಸಲು ನಿಮಗೆ ಕಷ್ಟವಾಗದೆಂದು ಭಾವಿಸಿದ್ದೇನೆ. ಯಾರಿಗೂ ಮಾತು ಹೊರಡಿರಲಿಲ್ಲ, ಪ್ರಿನ್ಸಿಪಾಲರಿಗೂ ಸಹ. ಬಿಡಿ, ನಾನೇ ಹೇಳಿಬಿಡುತ್ತೇನೆ. ನಾನೇ ಆ ಒಬ್ಬ ವಿದ್ಯಾರ್ಥಿ ಎಂದರೆ ನಂಬುವಿರಾ? ಹಲವು ಕ್ಷಣಗಳ ಕಾಲ ಎಲ್ಲರಿಗೂ ದಿಗ್ಭ್ರಮೆಯಾಗಿತ್ತು. ಪ್ರೆಸಿಡೆಂಟರು ಏನು ಹೇಳುತ್ತಿದ್ದಾರೆ ಎಂದು ಎಲ್ಲರಿಗೂ ಕುತೂಹಲವಾಗಿತ್ತು. ಪ್ರಿನ್ಸಿಪಾಲರು ಏನೋ ಹೇಳಲು ಹೊರಟಿದ್ದರು. ಪ್ರೆಸಿಡೆಂಟರು ಕೈ ಸನ್ನೆ ಮಾಡಿ ಅವರನ್ನು ಸುಮ್ಮನಾಗಿಸಿದ್ದರು. ನಾನು ಶಾಲೆಯಲ್ಲಿ ಸಿಸಿಟಿವಿ ಹಾಕಿಸಿ ನನ್ನ ಕಚೇರಿಯಲ್ಲಿ ಕಂಪ್ಯೂಟರ್ ಪರದೆಯಲ್ಲಿ ತರಗತಿಗಳಲ್ಲಿ ನಡೆಯುವುದನ್ನು ನೋಡುತ್ತಾ ಇದ್ದ ಬಗ್ಗೆ ಬಂದ ಕೆಟ್ಟ ಟೀಕೆಗಳು ನನ್ನ ಕಿವಿಗೂ ಬಿದ್ದಿದೆ. ಮೇಡಂಗಳೇ, ನಿಮ್ಮೆಲ್ಲರ ಬಗ್ಗೆ ನನ್ನ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಭಾವನೆಗಳು ಎಳ್ಳಷ್ಟೂ ಇರಲಿಲ್ಲ. ಆಡುವವರ ಬಾಯಿ ಮುಚ್ಚಿಸುವ ಪ್ರಯತ್ನದ ಅಗತ್ಯ ನನಗಿರಲಿಲ್ಲ. ನನ್ನ ಮನಸ್ಸಾಕ್ಷಿಗೆ ತಕ್ಕಂತೆ ನಾನು ನಡೆಯುವವನು. ಬಿಡಿ, ದಯಮಾಡಿ ನನ್ನ ಮಾತಿನಲ್ಲಿ ನಂಬಿಕೆ ಇಡಿ ಅಷ್ಟೆ. ತಮ್ಮ ನಿಲುವನ್ನು ಸ್ಪಷ್ಟಪಡಿಸಿದ್ದರು. ಶಾಲೆಯಲ್ಲೇ ಹೆಚ್ಚು ಹೊತ್ತು ಕಳೆಯುತ್ತಿದ್ದ ತಮ್ಮ ನಡವಳಿಕೆಗೆ ಸ್ಪಷ್ಟ ವಿವರಣೆ ನೀಡಿದ್ದರು. ಮಾತು ಮುಂದುವರೆಸಿದ್ದರು. ಎಲ್ಲರೂ ಪಾಠ ಮಾಡುವುದನ್ನು ನೋಡುತ್ತಾ ಕೇಳುತ್ತಾ ನಾನೂ ಒಬ್ಬ ವಿದ್ಯಾರ್ಥಿಯಾಗಿಬಿಟ್ಟಿದ್ದೆ. ನಾನು ದೊಡ್ಡ ಗೌಡ ನೋಡಿ, ಅದಕ್ಕಾಗಿ ನನಗೆ ಪ್ರತ್ಯೇಕ ಎ ಸಿ ಕೊಠಡಿ, ಕಂಪ್ಯೂಟರ್ ಪರದೆಯ ಮೇಲೆ ಪಾಠ ಇತ್ಯಾದಿ ಎಲ್ಲ ವಿಶೇಷ ಸವಲತ್ತುಗಳನ್ನು ನಿಮಗೆ ತಿಳಿಯದೆಯೇ ಕಲ್ಪಿಸಿಕೊಟ್ಟಿದ್ದಿರಿ.
ದಶಕಗಳ ಹಿಂದೆ ನಾನು ಬಿಟ್ಟಿದ್ದಲ್ಲಿಂದ ನನ್ನ ವಿದ್ಯಾಭ್ಯಾಸವನ್ನು ಮತ್ತೆ ಮುಂದುವರೆಸಿದೆ. ಮೂರರ ತರಗತಿ, ಆರರ ತರಗತಿಗಳ ಪಾಠಗಳನ್ನೆಲ್ಲ ಕೇಳುತ್ತಾ ಮಕ್ಕಳ ಜೊತೆ ಜೊತೆಗೆ ನಾನೂ ಕಲಿಯುತ್ತಾ ಹೋದೆ. ಒಂದು ವರ್ಷವಲ್ಲ, ಮೂರು, ನಾಲ್ಕು, ಐದು ವರ್ಷಗಳ ಕಾಲ ಕೇಳಿದ ಪಾಠಗಳನ್ನೇ ಕೇಳಿದೆ. ಎಲ್ಲವೂ ಚೆನ್ನಾಗಿ ಅರ್ಥವಾಗುತ್ತಾ ಹೋಯಿತು. ಕಲಿಯುವ ಬಗ್ಗೆ, ಕಲಿತ ಪಾಠಗಳ ಬಗ್ಗೆ ನನಗೂ ಆತ್ಮವಿಶ್ವಾಸ ಬೆಳೆಯಿತು. ಕೊನೆಗೊಂದು ನಿರ್ಧಾರಕ್ಕೆ ಬಂದೆ. ಯಾರಿಗೂ ತಿಳಿಯಬಾರದೆಂದು ದೂರದ ಒಂದು ಊರಿನ ಶಾಲೆಯಲ್ಲಿ ಈ ವರ್ಷ ಖಾಸಗಿಯಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಕುಳಿತು ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸ್ ಮಾಡಿದೆ. ಈಗ ನಾನೂ S S L C pass ಮಾಡಿದವನಾಗಿ ನಿಮ್ಮ ಮುಂದೆ ನಿಂತಿದ್ದೇನೆ. ನೀವು ಈಗ ಐದರಲ್ಲಿ ಡ್ರಾಪ್ ಔಟ್ ಆದ ಪ್ರೆಸಿಡೆಂಟರ ಕೈ ಕೆಳಗಿನ ನೌಕರರಲ್ಲ. ಬದಲಾಗಿ boss S S L C pass ಮಾಡಿದ್ದಾರೆ ಎಂದು ಇನ್ನು ಮುಂದೆ ನೀವು ಹೇಳಿಕೊಳ್ಳಬಹುದು. ಗೌಡರು ನಕ್ಕಿದ್ದರು. ಬೇರೆ ಯಾರಿಗೂ ನಗು ಬಂದಿರಲಿಲ್ಲ. ಸಭೆಯಲ್ಲಿ ಗಾಂಭೀರ್ಯವೇ ತುಂಬಿತ್ತು. ನಮ್ಮಪ್ಪ ಎಷ್ಟೋ ಸಾರಿ ಹೇಳಿದ್ದರು, ಎಸ್ ಎಸ್ ಎಲ್ ಸಿನಾದರೂ ಮಾಡಿಕೊಳ್ಳೋ ಸಾಕು ಅಂತ. ಅವರು ಆಗ ಹೇಳಿದ್ದು ನಾನು ಈಗ ಮಾಡಿದ್ದೇನೆ. ಅವರ ಆತ್ಮಕ್ಕೆ ಈಗ ಶಾಂತಿ ಸಿಕ್ಕಿರಬೇಕು. ಇದನ್ನು ಸಾಧಿಸಲು ನೀವುಗಳೇ ನನ್ನ ಮೇಷ್ಟ್ರುಗಳು, ಮೇಡಂಗಳು. ನೀವೆಲ್ಲರೂ ಈಗ ನನ್ನ ಗುರುಗಳು. ನಿಮಗೆಲ್ಲ ನನ್ನ ಗೌರವ ಸಲ್ಲಿಸಲೆಂದೇ ಈ ವಿಶೇಷ ಸಭೆ. ದಯಮಾಡಿ ನನ್ನ ಗೌರವವನ್ನು ಒಪ್ಪಿಸಿಕೊಳ್ಳಿ. ಗೌಡರು ಕಣ್ಣೊರೆಸಿಕೊಳ್ಳುತ್ತಾ ಪ್ರಿನ್ಸಿಪಾಲರ ಕಡೆ ತಿರುಗಿ ಪ್ರಿನ್ಸಿಪಾಲರ ಕೈ ಹಿಡಿದು ಕಣ್ಣಿಗೊತ್ತಿಕೊಳ್ಳುತ್ತಾ ನಮಸ್ಕರಿಸಿದ್ದರು. ಪ್ರಿನ್ಸಿಪಾಲರು ಎದ್ದು ನಿಂತು ಗೌಡರ ಕೈ ಜೊತೆ ಕೈ ಜೋಡಿಸಿ ಕೈ ಕುಲುಕುತ್ತಾ ಅಭಿನಂದಿಸಿದರು. ಕುಳಿತಿದ್ದವರೆಲ್ಲ ಎದ್ದು ನಿಂತು ದೀರ್ಘ ಚಪ್ಪಾಳೆ ತಟ್ಟುವ ಮೂಲಕ ಸಂತೋಷವನ್ನು ವ್ಯಕ್ತಪಡಿಸಿದ್ದರು. ಎಲ್ಲರೂ ಮತ್ತೆ ಕುಳಿತುಕೊಂಡ ನಂತರ ಪ್ರೆಸಿಡೆಂಟರು ಮುಂದುವರೆಸಿದ್ದರು. ಮೇಷ್ಟ್ರುಗಳೇ, ಮೇಡಂಗಳೇ, ನಾನು ನಿಮ್ಮೆಲ್ಲರ ವಿದ್ಯಾರ್ಥಿಯಾಗಿ ಗುರುಕಾಣಿಕೆ ಸಲ್ಲಿಸಬೇಕಾದ್ದು ನನ್ನ ಧರ್ಮ. ಅದನ್ನು ನಿಮ್ಮೆಲ್ಲರಿಗೂ ಪ್ರತ್ಯೇಕವಾಗಿ ಸಲ್ಲಿಸುತ್ತೇನೆ. ಸಂಸ್ಥೆಯ ವತಿಯಿಂದಲ್ಲ, ಖಾಸಗಿಯಾಗಿ ನನ್ನ ಸ್ವಂತ ಹಣದಿಂದ. ಸಂಸ್ಥೆಯ ಪ್ರತಿಯೊಬ್ಬರಿಗೂ ಎರಡೆರಡು ತಿಂಗಳ ಸಂಬಳದಷ್ಟು ಪ್ರತ್ಯೇಕವಾಗಿ ಗುರುಕಾಣಿಕೆಯಾಗಿ ಕೊಡಬೇಕೆಂದಿದ್ದೇನೆ. ಅದನ್ನೂ ದಯಮಾಡಿ ಒಪ್ಪಿಸಿಕೊಳ್ಳಬೇಕು. ಅತ್ಯಂತ ನಮ್ರತೆಯಿಂದ ಕೈ ಮುಗಿದು ನುಡಿದಿದ್ದರು.
ಬೇರೆ ಕಲಾಪಗಳ ನಂತರ ಸಭೆ ಮುಗಿದಿತ್ತು. ಒಬ್ಬೊಬ್ಬರೂ ಬಂದು ಪ್ರೆಸಿಡೆಂಟರಿಗೆ ಕೈ ಕುಲುಕಿಯೋ ಅಥವಾ ನಮಸ್ಕರಿಸಿಯೋ ಅಭಿನಂದಿಸಿದ್ದರು. ಗೌಡ್ರು ಡಾಕ್ಟರೇಟ್ ಪಡೆದದ್ದಕ್ಕಿಂತ ಹೆಚ್ಚು ಸಂತೋಷ ಸಂಭ್ರಮ ಪಟ್ಟಿದ್ದರು. ಪ್ರೆಸಿಡೆಂಟರ ಬಗ್ಗೆ ಇದ್ದಿರಬಹುದಾದ ಎಲ್ಲ ಶಂಕೆಗಳು ಕಿಂಚಿತ್ತೂ ಇಲ್ಲದಂತೆ ಎಲ್ಲರ, ಅಂದರೆ ವಿಶೇಷವಾಗಿ ಮೇಡಂಗಳ ಮನಸ್ಸಿನಿಂದ ಮಾಯವಾಗಿತ್ತು. ಗೌಡರ ಬಗ್ಗೆ ಗೌರವ ಇನ್ನಷ್ಟು ಹೆಚ್ಚಾಗಿತ್ತು. ಗೌಡರ ಮೂಲ ಉದ್ದೇಶ ಈಗಾಗಲೇ ಈಡೇರಿತ್ತು. ಶಾಲೆಯ ಜನಪ್ರಿಯತೆಯಿಂದ ಅವರ ಜನಪ್ರಿಯತೆಯೂ ಹೆಚ್ಚಾಗಿತ್ತು. ನಗರದ ಜನ ಅವರು ಎದುರಿಗೆ ಬಂದಾಗ ಅವರನ್ನು ದೊಡ್ಡ ಶಾಲೆಯ ಪ್ರೆಸಿಡೆಂಟರೆಂದು ಗುರುತಿಸಿ ನಮಸ್ಕರಿಸುತ್ತಿದ್ದರು. ಗೌಡರು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪಾಸು ಮಾಡಿದ ಪ್ರಸಂಗ ಜಿಲ್ಲಾಮಟ್ಟದ ಪತ್ರಿಕೆಗಳಲ್ಲಿ ದೊಡ್ಡ ಸಣ್ಣ ಸುದ್ದಿಯಾಗಿ, ಓದಲು ವಯಸ್ಸಿನ ಮಿತಿಯಿಲ್ಲ ಎಂಬ ವಿಚಾರವಾಗಿಯೇ ಅವರನ್ನು ಉದಾಹರಿಸಿ ಅನೇಕ ಸಂಸ್ಥೆಗಳು ಗೌಡರನ್ನು ಒಬ್ಬ ಮಾದರಿ ಹಿರಿಯನಾಗಿ ಬಿಂಬಿಸಿದ್ದುವು. ಅಲ್ಲದೆ ಅವರನ್ನು ಸನ್ಮಾನಿಸಿದ್ದುವು. ಶಾಲೆಯ ಮಕ್ಕಳ ಪೋಷಕರಲ್ಲದೆ ಕ್ರಮೇಣ ಬೇರೆಯವರೂ ಗೌಡರನ್ನು ಇನ್ನಷ್ಟು ಕುತೂಹಲದಿಂದ, ಇನ್ನಷ್ಟು ಗೌರವದಿಂದ ನೋಡಿ ನಮಸ್ಕರಿಸಲು ಅನುವಾದದ್ದು ಇನ್ನೊಂದು ಸಂಗತಿ. ಮುಗಿಯಿತು. ನಮಸ್ಕಾರ. ಪ್ರಶ್ನೆ: ನಿಮ್ಮ ಕಡೆಯಿಂದ ಏನಾದರೂ ಇದೆಯೇ? ಮುಂದಿನ ವಾರದಿಂದ ಇನ್ನೊಂದು ಹೊಸ ಕಥೆ ಪ್ರೊಫೆಸರ್ ಹಾಗೂ ಪುಣ್ಯಕೋಟಿ ಎಂಬ. ರಹಸ್ಯ ಕೋಣೆಯಲ್ಲಿ ಕುಳಿತು ಏನನ್ನೋ ಬರೆಯುತ್ತಿದ್ದ ಆ ಮೇಧಾವಿ ವಿಜ್ಞಾನಿಯ ರಹಸ್ಯ ಅರಿಯಲು ಗೂಢಚಾರ ಪಡೆ ಸಜ್ಜಾಯಿತು. ಆ ರಾಷ್ಟ್ರೀಯ ಪ್ರಾಮುಖ್ಯತೆ ಪಡೆದ ರಹಸ್ಯವಾದರೂ ಏನು? ಕುತೂಹಲಭರಿತ ನೀಳ್ಗತೆ. ಈ ಕಥಾಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.